ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ನಾನು ನಿಮ್ಮ ಪ್ರೀತಿಯ ರಘು. ಇವತ್ತು ನಾನು ಕಾಫಿ ನಾಡಲ್ಲಿದ್ದೀನಿ. coffee nadu ಅಂದರೆ chikkamagaluru. Chikkamagaluru ಬಂದಮೇಲೆ coffee ಟೇಸ್ಟ್ ಮಾಡದೇ ಇರೋಕ್ಕಾಗುತ್ತಾ? ಇವತ್ತು ನಾನು I G ರೋಡಲ್ಲಿರುವ ಒಂದು coffee ಶಾಪ್ಗೆ ನಿಮ್ಮನ್ನ ಕರ್ಕೊಂಡು ಹೋಗ್ತಾ ಇದ್ದೀನಿ. ಅಲ್ಲಿ coffee ಯಾವ ಥರ ಇದೆ ಏನೋ ಅನ್ನೋದನ್ನ ತೋರಿಸ್ತೀನಿ. ನಾನು ಲಾಸ್ಟ್ ಟೈಮ್ ಬಂದಾಗ ಅಲ್ಲಿ coffee ಟೇಸ್ಟ್ ಮಾಡಿದ್ದೆ, ತುಂಬ ಚೆನ್ನಾಗಿ ಮಾಡಿದರು. ಅದನ್ನು ನಿಮಗೆ ಈ ವಿಡಿಯೋದಲ್ಲಿ ತೋರಿಸೋಣ ಅಂತ ಅಂದ್ಕೊಂಡಿದ್ದೀನಿ. ನೀವು ನೆಕ್ಸ್ಟ್ ಟೈಮ್ ಬಂದಾಗ ಅಲ್ಲಿ ಟ್ರೈ ಮಾಡಿ coffee ಯಾವ ಥರ ಇದೆ ಅಂತ. ತುಂಬ ಫ್ಲೇವರ್ಗಳಿದೆ. ನಾನು ತುಂಬ ಇಷ್ಟಪಟ್ಟು ಕುಡ್ದಿದ್ದು I G ರೋಡಲ್ಲಿ ಇರೋದು. ಅದು ಲೊಕೇಶನ್ ಡಿಸ್ಕ್ರಿಪ್ಷನಲ್ಲಿ ಕೂಡ ಹಾಕ್ತೀನಿ. ಬನ್ನಿ, ಇವಾಗ coffee ಶಾಪ್ ಹತ್ರ ಕರ್ಕೊಂಡು ಹೋಗ್ತೀನಿ. ಇದು ಬಂದು I G road bus ಸ್ಟಾಪಿಂದ ಒಂದು ಬಸ್ ಸ್ಟಾಪ್ ಇದೆಯಲ್ಲ, K S R T C bus stop, ಅಲ್ಲಿಂದ ಸ್ಟಾರ್ಟ್ ಆಗುತ್ತೆ. ಅಲ್ಲಿ ರಾಜ್ಮಹಲ್ ಹೋಟೆಲ್ ಅಂತ ಇದೆ, ಲಾಡ್ಜ್. ಅದರ ಆಪೋಸಿಟಲ್ಲೇ ಈ coffee ಶಾಪ್ ಬರೋದು. ಬನ್ನಿ, ಆ coffee ಶಾಪ್ ಹತ್ರನೇ ಕರ್ಕೊಂಡೋಗಿ ನಿಮಗೆ ತೋರಿಸ್ತೀನಿ. ನಮ್ಮ ಫ್ರೆಂಡು ಲಾಸ್ಟ್ ಟೈಮು coffee ಕುಡಿದು ಫಿದಾಗ್ಬಿಟ್ಟಿದ್ದಾರೆ. ಇವಾಗ ಆ coffee ಶಾಪ್ಗೆ ಕರ್ಕೊಂಡು ಹೋಗ್ತಾ ಇರೋದು. ಹುಡಿಕೊಂಡು ಕರ್ಕೊಂಡು ಹೋಗ್ತಾ ಇದ್ದಾರೆ. ಇವಾಗ coffee ಶಾಪ್ ಅಂತ ಬಂದಿದ್ದೀವಿ. ರೈಸ್ ಆಫ್ coffee ಅಂತ ಅಂದ್ಬಿಟ್ಟು ಇದು ರಾಜ್ಮಹಲ್ ಹೋಟೆಲ್ ಇದೆ ಎದುರುಗಡೆ.
coffee ಹದಿನೈದು, ಬ್ಲ್ಯಾಕ್ coffee ಹದಿನೈದು,
ಲಾಸ್ಟ್ ಟೈಮ್ ಇಲ್ಲಿ coffee ಟೇಸ್ಟ್ ಮಾಡಿದ್ದು. ನಮ್ಮ ಫ್ರೆಂಡ್ ಇಲ್ಲೇ ಹುಡುಕ್ಕೊಂಡು ಕರ್ಕೊಂಡು ಬಂದರು. coffee ಟೇಸ್ಟ್ ಮಾಡೋಣ ಬನ್ನಿ.
ಚಾಕ್ಲೇಟ್ coffee ಅರವತ್ತು.
ನೋಡಿ, coffee ಫ್ಲೇವರ್ಗಳು ಇಷ್ಟೊಂದಿದೆ. ಯಾವ coffee ತಗೊಳ್ಳೋಣ?
ಏನೇನು ಬೇಕು ಕರೆಕ್ಟಾಗಿ ತಗೊಂಬನ್ನಿ. ನಿಂಗೇನ ಬಾದಾಮಿ, ನಿಂಗೇನ? ಒಂದು, ಎರಡು, ಮೂರು, ಮೂರು, ಆರು coffee, ಒಂದು ಬಾದಾಮಿ ಮಿಲ್ಕು.
ನಾರ್ಮಲ್ coffee ತಗೊಂಡ?
ಹಾಂ, ನಾ ಒಂದು ನಿಮಿಷ, ನಾರ್ಮಲ್ ಕಾಫಿನೇ.
ಹ್ಞೂ ಸಾಕು.
ಯಾವುದು ಹಾಟ್ ಬೇಕಾ? ಅದು ಕೋಲ್ಡ್ ಕೋಲ್ಡ್ ಕಾಫಿನೇ ಅದು?
ನಾರ್ಮಲ್ coffee ತಗೋ.
ಒಂದು ಬಾದಾಮು, ಆರು coffee.
ಬೇರೆ ಏನು ಬೇಡ.
ಏನೇನು ಬೇಡ.
ಬಾದಾಮಿ ಕೋಲ್ಡ್ ಇದೆಯಾ?
ಹದಿನೈದು ರೂಪಾಯಿ coffee, filter coffee, black coffee, cold coffee ಕೂಡ ಇವಾಗ ಸ್ಟಾರ್ಟ್ ಮಾಡಿದ್ದಾರೆ.
ನಿನಗಲ್ಲ ಕಣ, ನನಗೆ.
ನಿಮ್ಗ ಒಂದು ಕೋಲ್ಡ್ ಬಾದಾಮ್ ಮಿಲ್ಕು, ಒಂದು ನಾರ್ಮಲ್ ಬಾದಾಮಿ, ಒಂದು ಹಾಟ್ ಬಾದಾಮಿ ಮಿಲ್ಕು, ಆಮೇಲೆ ನಾಲ್ಕು ಐದು coffee.
ಕೋಲ್ಡ್ coffee ತಗೊಳ್ತಾ ಇದೀವಿ, ತಗೋ. ಬನ್ನಿ, ಇವರು coffee ಪೌಡರ್ ಕೂಡ ಸೇಲ್ ಮಾಡ್ತಾರೆ. ಲಾಸ್ಟ್ ಟೈಮ್ ತಗೊಂಡೋಗಿದ್ದೆ. ಆ coffee ಪೌಡರ್ಸ್ ಎಲ್ಲ ತೋರಿಸ್ತೀನಿ ನಿಮಗೆ. ನಮಸ್ಕಾರ ಸರ್, ಚೆನ್ನಾಗಿದ್ದೀರಾ? ಲಾಸ್ಟ್ ಟೈಮ್ ಬಂದಿದ್ನಲ್ಲ ರಘು ಅಂತ, ನಿಮ್ಮ coffee ಪೌಡರ್ಸ್ ಎಲ್ಲ ತೋರಿಸಿ ನಮ್ಮ ಯೂಟ್ಯೂಬ್ ಚಾನಲಲ್ಲಿ ಬಂದವ್ರಿಗೆ ಹೆಲ್ಪ್ಫುಲ್ ಆಗಲಿ. ನಿಮ್ಮ ಹೆಸರು ಸರ್?
ಮಾದಪ್ಪ.
ಮಾದಪ್ಪ ಅವರು.
ಯಾವ ಥರ ಇದೆ ಅಂತ.
ಇದು ಹಂಡ್ರೆಡ್ ಪರ್ಸೆಂಟ್ coffee, ಬ್ಲ್ಯಾಕ್ coffee ತುಂಬ ಚೆನ್ನಾಗಾಗುತ್ತೆ.
ಹಾಂ, ಓಕೆ.
ಹಂಡ್ರೆಡ್ ಪರ್ಸೆಂಟ್ ಪ್ಯೂರ್.
ಏನು ಪೇ ಕೆ ಜಿಗೆ ಸರ್ ಇದು?
ಇದು quarter K G packs.
Quarter K G.
ಹಾಂ, Two forty nine rupees.
ಹಾಂ, ಎಷ್ಟು ಪ್ರೈಸ್ ಇದು? Two forty nine rupees. Okay, filter coffee.
ಹಾಂ, ಫಿಲ್ಟರ್ coffee, Blueberry ಅಂತ ಇದೆ, ಬೀನ್ಸ್ ಇದೆ, ರೋಸ್ಟೆಡ್ ಬೀನ್ಸ್.
Okay. ಹಾಂ, ಓಕೆ. ನಿಮ್ಮ ಹತ್ರ ಸ್ಪೆಷಲ್ ಅಂದರೆ ಯಾವುದು coffee ಪೌಡ್ರಲ್ಲಿ?
ನಾವು ಇಲ್ಲಿ ಮಾಡೋದು ಈ ಬ್ಲೆಂಡಲ್ಲಿ ಮಾಡ್ತೀವಿ, ಸುಪ್ರೀಂ ಸುಪ್ರೀಮೋ ಅಂತ.
ಹಾಂ, ಸುಪ್ರೀಂ.
ಇದು ಇದು ಏಯ್ಟಿ ಟ್ವೆಂಟಿ ಬ್ಲೆಂಡ್.
ಹಾಂ,
ನಾವು ಇಲ್ಲಿ ಯೂಸ್ ಮಾಡೋದು ಇದೇ ಬ್ಲೆಂಡ್.
ಇದೇ ಬ್ಲೆಂಡು. ಓಕೆ, ಇದು ಎಷ್ಟಿದು?
ಇದು two twenty two,
Two twenty two half K ಜಿನ ಇದು?
ಕಾಲು ಕೆ ಜಿ.
ಕಾಲು ಕೆ ಜಿ.
ನಮ್ಮದೆಲ್ಲ ಕಾಲು ಕೆ ಜಿ ಪ್ಯಾಕೆಟ್.
ಇದು ಫಿಲ್ಟರ್ ಫಿಲ್ಟರೇನೆ.
ಹಾಂ, ಫಿಲ್ಟರ್ ನಮ್ಮದೆಲ್ಲ ಕಾಲು ಕೆ ಜಿ ಪ್ಯಾಕ್ಸಲ್ಲಿ ಬರೋದು.
ಹ್ಞೂ ಹ್ಞೂ ಬೇರೆ ಇವಾಗ ಕುಕೀಸ್ ಎಲ್ಲ ಸ್ಟಾರ್ಟ್ ಮಾಡಿದ್ದೀರಾ ಅನ್ಸುತ್ತಲ್ಲ?
ಕುಕ್ಕೀಸು ಇದೆ, ಮಫಿನ್ಸ್ ಇರುತ್ತೆ, ಚಾಕ್ಲೇಟ್ಸ್ ಇದೆ, coffee ಚಾಕ್ಲೇಟ್ಸ್ ಇದೆ,
ಹಾಂ, ತುಂಬ ವೆರೈಟೀಸ್ ಇದೆ, ಬಂದಾಗ ಟ್ರೈ ಮಾಡಿ.
coffee coffee ಚಾಕ್ಲೇಟ್ಸ್ ಇದೆ.
coffee ಚಾಕ್ಲೇಟ್ಸು ಇದೆ. ಇದು ನಿಮ್ಮದೇ ಓನ್ ಬ್ರ್ಯಾಂಡ್ ಅಲ್ವಾ ಸರ್?
ಹಾಂ, ಹೌದೌದು.
ಹ್ಞೂ ಹ್ಞೂ ಲಾಸ್ಟ್ ಟೈಮು ತೊಗೊಂಡೋಗಿದ್ದು, ತುಂಬ ಚೆನ್ನಾಗಿತ್ತು taste.
Vac vacuum fried chips, rice bran ಆಯಿಲಿಂದ.
ಹಾಂ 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 ಓ, ತುಂಬ ವೆರೈಟೀಸ್ ಸ್ಟಾರ್ಟ್ ಮಾಡಿದ್ದೀರಿ ಸರ್, ಪರವಾಗಿಲ್ಲ.
ಒಳ್ಳೆ ಒಳ್ಳೆ ಹನಿ ಇದೆ ನಿಮಗೆ.
ಬೆಂಗಳೂರಲ್ಲಿ ನೀವು ಬ್ರ್ಯಾಂಚ್ ಮಾಡ್ತೀನಿ ಅಂದಿರಲ್ಲ, ಆಯಿತಾ?
ಹಾಂ, ಆಗ್ತಾ ಇದೆ ಜಯನಗರಲ್ಲಿ.
ಆಯ್ತು, ಜಯನಗರಲ್ಲಿ ಮಾಡ್ತಾಯಿದ್ದೀರಾ?
ಹಾಂ,
ಅದೇ ಲಾಸ್ಟ್ ಟೈಮ್ ಬಂದಾಗ ಡಿಸ್ಕಸ್ ಮಾಡಿದ್ದೆ.
ಹೌದು ಹೌದು, ಹ್ಞೂ, ಆಗ್ತಾ ಇದೆ. ನೆಕ್ಸ್ಟ್ ಮಂತ್ ಓಪನ್ ಆಗ್ತದೆ.
ಹ್ಞೂ, ತುಂಬ ಚೆನ್ನಾಗಿತ್ತು ಸರ್. ಅದಕ್ಕೆ ಇವತ್ತು ಯೂಟ್ಯೂಬಲ್ಲಿ ವೀಡಿಯೋ ಮಾಡಿ ಹಾಕೋಣ ಅಂದ್ಕೊಂಡೆ ಮಾಡಿದೆ sir.
ಆಯಿತು sir, thank you thank you.
Thank you sir. ಬಂದಾಗ I G ರೋಡಲ್ಲಿ ಇವ್ರನ್ನ ಕಾಂಟ್ಯಾಕ್ಟ್ ಮಾಡಿ.
Rise Up Coffee Shop, I G Road, Chikmagalur.
ನಾನು ಎಲ್ಲ ಫುಲ್ ಅಡ್ರೆಸ್ ಹೇಳಿರ್ತೀನಿ, ಬಂದು ಕಾಂಟ್ಯಾಕ್ಟ್ ಮಾಡಿ. ಇವಾಗ coffee ಕುಡಿಯೋಣ ಬನ್ನಿ, ಟೈಮ್ ಇಲ್ಲ.
Right sir, thank you.
Thank you sir. ತಗೊಳ್ತೀಯಾ coffee ಪುಡಿ? ತಗೋ, ಯಾವ್ದು ಬೇಕು?
Coffee ಪುಡಿ ಹಾಂ,
ಫಿಲ್ಟರ್ ಕಾಫಿನ ನಾರ್ಮಲ್ ತಗೋತೀಯ?
ಇನ್ಸ್ಟೆಂಟ್ ಅದು ಆಫೀಸರ್ಸ್ನ.
ಡೈರೆಕ್ಟ್
ಹಾಂ,
ಇನ್ಸ್ಟೆಂಟ್ coffee ಪುಡಿ ಕೊಡಿ.
coffee ಯಾವ್ದು
ಎಷ್ಟಿದು?
ಇದು ಟೂ ನೈಂಟಿ ಫೋರ್.
ಇನ್ನೊಂದು ಕೊಡಿ.
ಅದೇ ಕೊಡಲ, ಇದು ಬೇರೆ ಕೊಡಲ?
ಅದು ಯಾವ ಫ್ಲೇವರ್?
ಇದು ಇದು Two forty.
Two ಫಾರ್ಟಿದು ಹೆಂಗೆ? ಅದು ಡಾರ್ಕ್ ಇದೆಯಾ ಸ್ವಲ್ಪ?
ಹಾಂ, ಇದು ಸ್ವಲ್ಪ ಬ್ಲೆಂಡ್ ಅದು ಚೆನ್ನಾಗಿರುತ್ತೆ ಇದು.
ಫಿಫ್ಟಿ ರುಪೀಸ್ ಡಿಫ್ರೆಂಟ್ ಅಷ್ಟೇ.
ಹ್ಞೂ,
ಸರಿ, ಅದೇ ಕೊಡಿ. ಡಿಸ್ಕೌಂಟ್ ಮಾಡಿ ಸರ್ ನಮಗೆ.
ಇದರಲ್ಲಿ ಡಿಸ್ಕೌಂಟ್ ಇರೋದಿಲ್ಲ, coffee ಕೊಡ್ತೀನಿ ನಿಮಗೆ.
ಸರ್ ಆಗಿದೆ, ಡಿಸ್ಕೌಂಟ್ ಮಾಡಿ.
ನಾ ಇಲ್ಲ, ನಾವು ಆ ಥರ ಡಿಸ್ಕೌಂಟಿಂಗ್ ಯಾವುದು ಮಾಡೋದಿಲ್ಲ.
ಹ್ಞೂ ಹ್ಞೂ ಸೊ ಫೋನ್ಪೇ ಮಾಡ್ತೀನಿ, ನಾನು ಮಾಡಿಲ್ಲ.
ಇದೆಲ್ಲ ಮಾಡಿಲ್ಲ. ಇದೆಲ್ಲ ಹೆಂಗೆ ಸರ್ ಇದು?
ಅದು filter one forty one, one fifty nine.
ಅಂದರೆ ಯಾವ ಥರ ಅದು, ಯಾವ ಥರ ಇದು ಮಾಡೋದು?
ಅದು ನೀವು ಒಂದು ಬಾಯ್ಲ್ ಮಾಡಿ ಮಾಡಬೇಕಿಲ್ಲ ಅಂದರೆ ಫಿಲ್ಟರ್ ಮಾಡಬೇಕು. ಒಂದು ಬ್ಲೂಬೆರಿ ಹಾಟ್ ಕೊಡಿ, ಅದು ನಮ್ಮ ಕಡೆಯಿಂದ discount.
Okay, thank you sir. ಆಗಿದೆ. ಇನ್ಸ್ಟೆಂಟ್ coffee ಪುಡಿ ತಗೊಂಡಿದ್ದೀವಿ ಇಬ್ಬರು,
ಎಷ್ಟಿದೊಂದು?
ಟ್ರೈ ಮಾಡೋಣ. Two ninety four. ಚೆನ್ನಾಗಿದೆ. ಹೆಂಗಿದೆ coffee? ನಮ್ಮದು ಎಲ್ಲಿ coffee?
ಅಲ್ಲೇ ಐತೆ.
ಬಾ.
coffee ತೊಗೊಂಡ್ರಾ?
ಅದನ್ನೇ ಹೇಗಿದೆ coffee? ಇದು ಮೂರನೇ ಟೈಮ್ ಅಲ್ವಾ ಕುಡಿತಾ ಇರೋದು? coffee ನೋಡಿ ಯಾವ ಥರ ಇದೆ ಅವ್ರದ್ದು ಕಪ್ಪು.
ಪ್ರಿಂಟ್ ಮಾಡ್ಸೋರು ಅದಕ್ಕೆ ಚೆನ್ನಾಗೈತೆ.
ಏಯ್ ತೋರ್ಸು, ಚಪ್ಪಲಿ ತೋರ್ಸು.
ಪ್ರಿಂಟ್ ಮಾಡ್ಸವ್ರೆ ಅಂದ್ರೆ ಕಪ್ಪಲ್ಲಿ ಚೆನ್ನಾಗಿದೆ.
ಸೆಕೆಂಡ್ ಸೈಡ್ ಬಂದು ಚಪ್ಪಲಿ ತೊಗೊಂಡಿದ್ದಾರೆ ಅಂತ.
ಇವ್ರು ಅಲ್ಲಾಡ್ಸ್ ಅಲ್ಲಾಡ್ಸ್ ಕುಡಿತಾವನೆ ಕಾಫಿನ, ಇನ್ನೂ ಟೇಸ್ಟ್ ಬರಲಿ ಅಂತ.
ಆರೋ.
ಫ್ಲೇವರ್ ಮಾತ್ರ ಚೆನ್ನಾಗಿದೆ.
ಸಕ್ಕರೆ ಹಾಕೊಳ್ಳಿ.
ಇದಾಗಿತ್ತು ಚಿಕ್ಕಮಂಗ್ಳೂರಿನಲ್ಲಿ coffee ಎಲ್ಲಿ ಸಿಗುತ್ತೆ, ಚೆನ್ನಾಗಿರೋ coffee ಅನ್ನೋದ್ರ ಬಗ್ಗೆ ವಿಡಿಯೋ. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. ಇದೇ ಥರ ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ take care, bye bye, see you. ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ.